ಚೇಳು ಏನಾದ್ರು ಕಚ್
ಹಾಂ ಹೋಗೋದೆ.
ಶಿವನ್ ಪಾದ.
ಯಾವ ಊರಮ್ಮ ನಿಮ್ದು?
ಇದ ಗೋವಿಂದ ಬಡಾವಣೆ.
ಇದೇ ಊರಾ?
ಹಾ, ಈ ಕುರಿಗೆ.
ಏನಕ್ ಬಂದಿದ್ರಿ ಕಾಡ್ಗೆ? ಕುರಿ ಕುರಿ ಮೇಯ್ಸೋದಕ್ಕ? ನೀವು ಏನು ಹುಲ್ ಕಟ್ ಮಾಡಕ್ ಬಂದಿದ್ರಾ?
ಹಾ ಹಾ
ಇವಾಗ ನೀವು ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ, ಕುರಿಗಿರಿ ಮೇಯಿಸ್ಬೇಕಾದ್ರೆ ಹಾವು ಚೇಳು ಏನಾದ್ರು ಕಚ್ಬಿಟ್ರೆ ಏನ್ ಮಾಡ್ತೀರಾ?
ಹೋಗೋದೆ.
ಶಿವನ್ ಪಾದ.
ಶಿವನ್ ಪದ.
ಏನಮ್ಮ ಹಿಂಗ್ ಅನ್ಬಿಟ್ರಿ?
ನೋಡಮ್ಮ, ಇನ್ಮೇಲಿಂದ ಹಾವು ಚೇಳು ಏನಾದ್ರೂ ಕಡದ್ರೆ ಹಂಗಿಲ್ಲ.
ಹಾ ಹಾ ಹಾ
ಈ ಒಂದು ಪ್ರಾಡಕ್ಟ್ ಇದೆ, ಇದನ್ನ ಕಡದ ಜಾಗಕ್ಕೆ, ಹಾವು ಕಡದ ಜಾಗಕ್ಕೆ, ಉದಾಹರಣೆಗೆ ಇಲ್ಲಿಗೆ ಹಾವು ಕಡಿತು ಅನ್ಕೋ, ಇಲ್ಲಿಗೆ ಮೂರ್ ಸ್ಪ್ರೇ, ಒನ್ ಟೂ ತ್ರೀ, ಈ ತರ ಮೂರ್
ಹಾ
ಮೂರ್ ಸಲ ಪ್ರೆಸ್ ಮಾಡ್ಬೇಕು.
ಸತಿ ಸ್ಪ್ರೇ ಮಾಡ್ಬೇಕು.
ಹಾ ಹಾ ಹಾ
ಸ್ಪ್ರೇ ಮಾಡಿದ ತಕ್ಷಣನೇ ಹಾವಿನ ವಿಷ ಹೊರಗಡೆ ಬರೋದನ್ನ ನೀನ್ ನೋಡ್ಬೋದು.
ಹಾ
ಅಂತ ಒಂದು ಅದ್ಭುತವಾದ ಪ್ರಾಡಕ್ಟ್ ಇದು.
ಹಾ ಹಾ
ಅರ್ಥ ಆಯ್ತಾ?
ಅಮ್ಮ, ಇದು ಆಯುರ್ವೇದಿಕ್ ಇಂದ ಮಾಡಿರೋದು.
ಹಾ
ಹಾವು ಚೇಳು ಏನೇ ಕಚ್ಚಿದ್ರು ಕಚ್ಚಿರೋ ಜಾಗಕ್ಕೆ ಇದನ್ನ ಮೂರ್ ಸಲ ಪ್ರೆಸ್ ಮಾಡಿದ್ರೆ, ಅಂದ್ರೆ ಹಾಕೊಂಡ್ರೆ ವಿಷ ವಾಪಸ್ ಬಂದ್ಬಿಡುತ್ತೆ.
ಹಾ ಹಾ ಹಾ
ದಯವಿಟ್ಟು ಇದನ್ನ ನಿಮ್ಗೆ ಆತರ ಆಯ್ತು ಅಂದಾಗ ಯೂಸ್ ಮಾಡ್ಕೊಳ್ಳಿ ಇದನ್ನ, ಓಕೆನಾ?
ಹಾ
ನನ್ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ಇದನ್ನ ಶೇರ್ ಮಾಡಿ, ತುಂಬಾ ಜನಕ್ಕೆ ಯೂಸ್ ಆಗುತ್ತೆ. ಯಾವ್ದೇ ತರ ಏನೇ ಕಚ್ಚಿದ್ರು ಕೂಡ ಪಾಯ್ಸನ್ ಇಮಿಡಿಯೇಟ್ ಆಗಿ ಆಚೆ ಬರುತ್ತೆ ಇದನ್ನ ಸ್ಪ್ರೇ ಮಾಡೋದ್ರಿಂದ.
ಸ್ಪ್ರೇ ಮಾಡೋದ್ರಿಂದ.
ಒಂದ್ ಮೂರ್ ಸಲ ಸ್ಪ್ರೇ ಮಾಡ್ಕೊಂಡ್ರೆ ವಿಷ ಆಚೆ ಬಂದ್ಬಿಡುತ್ತೆ. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ವಿಡಿಯೋ ಶೇರ್ ಮಾಡಿ ಅಮ್ಮ, ಇದನ್ನ ನೀವೇ ಯೂಸ್ ಮಾಡ್ಕೊಳ್ಳಿ, ಆಯ್ತಾ?
ಮಗ ಬರ. ಹಾ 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 ಹೇಮಾವತಿ.
ಏನ್ ನಿಮ್ಮ ಹೆಸರು? ಹೇಮಾವತಿ ಅಂತ.
ಹ್ಮ್ ಒಳ್ಳೆಯದು.
ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ.
ಹ್ಮ್.